ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ ಅಂತಂದರೆ, ಶಿವಭಕ್ತರಿಗೆ ಶಿವಪೂಜೆ ಮಾಡುವ ವಿಧಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಶಿವಪೂಜೆಗೆ ವಿಶೇಷವಾಗಿ ಮಾಡುವಂಥ ವಿಧಾನ ಅಂತಂದರೆ, ಶಿವನ ದೇವಸ್ಥಾನದಲ್ಲಿ ಶಿವನ ಆರಾಧನೆಗೆ ಹೋಗುವಂತಹ ಭಕ್ತರು ಕೆಲವೊಂದು ವಸ್ತುಗಳನ್ನ ತಗೊಂಡೋದ್ರೆ ಅದು ಅವರಿಗೆ ಒಂದು ಒಳಿತನ್ನು ಕಾಣಬಹುದು, ಅಂದರೆ ಫಲ ಪಡಿಬೋದು ಅಂತ ಹೇಳ್ತಾ ಇದ್ದೀನಿ. ಅದು ಯಾವ ವಸ್ತು? ಭಕ್ತರು ಪೂಜೆ ಮಾಡುವ ವಿಧಾನದಲ್ಲಿ ಯಾವುದೇ ವಸ್ತು ತಗೊಂಡೋದ್ರೂ ಬಿಲ್ಪತ್ರೆಯನ್ನು ಮರಿದೆ ತಪ್ಪದೆ ತಗೊಂಡೋಗೋದ್ರಿಂದ ಆ ಪೂಜೆ ಪೂರ್ಣಗೊಳ್ಳುತ್ತೆ. ಅದೇ ರೀತಿ ಶಿವನ ಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ವಾಸನೆ ಇಲ್ಲದಂತಹ ಹೂವನ್ನು ಅರ್ಪಣೆ ಮಾಡಬಾರ್ದು. ಅದೇ ರೀತಿ ಶಿವನ ಒಂದು ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿ ಶ್ರದ್ಧೆ ಮತ್ತು ಶುದ್ಧತೆಯನ್ನು ಕಾಣಬೇಕು. ಶಿವನ ದೇವಸ್ಥಾನದಲ್ಲಿ ಒಳಗೆ ಹೋಗುವಾಗ ಕೈಕಾಲನ್ನು ಸ್ವಚ್ಛ ಮಾಡಿ ಶಬ್ದ ಮಾಡದೆ ಮೆಲ್ಲ ಶಿವನ ದೇವಸ್ಥಾನದ ಮುಂದೆ ನಂದಿಯ ಹಿಂದೆ ಮಂಡಿ ಹಾಕಿ ಕೂತು ಎರಡು ಕೊಂಬುಗಳ ನಡುವೆ, ಅಂದರೆ ನಂದಿಯ ಎರಡು ಕೊಂಬುಗಳ ನಡುವೆ ಶಿವನನ್ನು ನೋಡಬೇಕು. ಹಾಗೆ ನೋಡೋದ್ರಿಂದ ನಾವು ಏನೇ ಸಂಕಲ್ಪ ಮಾಡಿದ್ರೂ ಅದು ಶಿವನಿಗೆ ಡೈರೆಕ್ಟವಾಗಿ ತಲುಪುತ್ತೆ. ಅದೇ ರೀತಿ ಈ ಹುಣ್ಣಿಮೆಯ ಕಾಲದಲ್ಲಿ ನಂದಿಗೆ ಒಂದು ಕಿವಿಯನ್ನು ಮುಚ್ಚಿ, ನಮ್ಮ ಕೈಯಿಂದ ಒಂದು ಕಿವಿಯನ್ನು ಮುಚ್ಚಿ ಇನ್ನೊಂದು ಕಿವಿಯಲ್ಲಿ ನಮ್ಮ ಕಷ್ಟಗಳನ್ನು ಹೇಳೋದ್ರಿಂದ ಅದು ಬೇಗ ನಿವಾರಣೆಯಾಗುತ್ತೆ. ಅಂದರೆ ಶಿವನನ್ನು ಬೇಗ ಹೋಗಿ ಸೇರುತ್ತೆ ಅನ್ನೋದು, ಅಂದರೆ ನಂದಿ ಮೂಲಕ ಅದು ಬೇಗ ಹೋಗಿ ಸೇರುತ್ತೆ ಅನ್ನೋದು ವಿಶೇಷ. ಈ ಶಿವಪೂಜೆಯಲ್ಲಿ ಏನಾದರೂ ನಾವು ತೊಂದರೆ ಅಡಚಣೆ ಮಾಡಿದರೆ ನಮ್ಮ ಪೂಜೆ ಪೂರ್ಣಗೊಳ್ಳೋದಿಲ್ಲ. ಅದೇ ರೀತಿ ಯಾವುದೇ ಕಾರಣಕ್ಕೂ ಶಿವನ ದೇವಾಲಯದಲ್ಲಿ ಜಗಳ ಮತ್ತು ಗಲಾಟೆ ಮಾಡುವುದರಿಂದ ನಮ್ಮ ಒಂದು ಶ್ರದ್ಧತೆ ಭಕ್ತಿ ಅಲ್ಲಿ ಕುಗ್ಗುತ್ತೆ. ಈ ರೀತಿ ಕೆಲವೊಂದು ವಿಷಯಗಳನ್ನು ಶಿವಭಕ್ತರು ಪಾಲಿಸೋದ್ರಿಂದ ತುಂಬ ಒಳಿತನ್ನು ಕಾಣಬಹುದು. ನಮಸ್ಕಾರ.
If you like the video, please like, share and subscribe the channel. Thank you.